ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಯಕಾರಗಮ ಸಂಧಿ ಮತ್ತು ಉದಾಹರಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಕಾರಗಮ ಸಂಧಿ ಅಂದರೆ ಸ್ವರದ ಮುಂದೆ ಸ್ವರವು ಬಂದು ಯಕಾರ ಆಗಮವಾಗುವುದನ್ನು ಯಕಾರಗಮ ಸಂಧಿ ಎನ್ನುವರು. ಯಕಾರಗಮ ಸಂಧಿಗೆ ಉದಾಹರಣೆಗಳು ಈ ರೀತಿಯಾಗಿವೆ. ಮೊದಲನೇದಾಗಿ ರುಚಿ ಪ್ಲಸ್ ಅನ್ನು is equal to ರುಚಿಯನ್ನು. ಇಲ್ಲಿ E plus a is equal to ಯಕಾರ ಆಗಮವಾಗಿದೆ. ಇದನ್ನು ಯಕಾರಾಗಮ ಸಂಧಿ ಎನ್ನುವರು. ಸವಿ ಪ್ಲಸ್ ಅನ್ನು is equal to ಸವಿಯನ್ನು. ಇಲ್ಲಿಯೂ ಕೂಡ ಯಕಾರ ಆಗಮವಾಗಿದೆ. ಇಲ್ಲಿ ಸ್ವರದ ಮುಂದೆ ಸ್ವರ ಬಂದಿದೆ, ಇಲ್ಲಿ ಯಕಾರ ಆಗಮವಾಗಿದೆ. ಮೂರನೇದಾಗಿ ಚವಿ ಪ್ಲಸ್ ಆಗಬೇಕು is equal to ಚವಿ ಆಗಬೇಕು. ಕವಿ ಪ್ಲಸ್ ಆಗು, ಕವಿಯಾಗು. ದಿನಾಚರಣೆ ಪ್ಲಸ್ ಅನ್ನು, ದಿನಾಚರಣೆಯನ್ನು. ಮೂರ್ತಿ ಪ್ಲಸ್ ಅನ್ನು, ಮೂರ್ತಿಯನ್ನು. ವಿದ್ಯೆ ಪ್ಲಸ್ ಅನ್ನು, ವಿದ್ಯೆಯನ್ನು. ಗಾಬರಿ ಪ್ಲಸ್ ಆದಳು is equal to ಗಾಬರಿಯಾದಳು. ಮಾಲೆ ಪ್ಲಸ್ ಅನ್ನು, ಮಾಲೆಯನ್ನು. ಭಾಷೆ ಪ್ಲಸ್ ಅನ್ನು, ಭಾಷೆಯನ್ನು. ಭೂಮಿ ಪ್ಲಸ್ ಅಲ್ಲಿ, ಭೂಮಿಯಲ್ಲಿ. ಕಾಗೆ ಪ್ಲಸ್ ಒಂದು, ಕಾಗೆಯೊಂದು. ಬಲೆ ಪ್ಲಸ್ ಅನ್ನು, ಬಲೆಯನ್ನು. ಬಂಡಿ ಪ್ಲಸ್ ಅನ್ನು, ಬಂಡಿಯನ್ನು. ಗಡಿಬಿಡಿ ಪ್ಲಸ್ ಇಂದ, ಗಡಿಬಿಡಿಯಿಂದ. ಬಳಕೆ ಪ್ಲಸ್ ಆಗಿದೆ, ಬಳಕೆಯಾಗಿದೆ. ಗಿರವಿ ಪ್ಲಸ್ ಅಂಗಡಿ is equal to Giravi ಅಂಗಡಿ. ಸಾಟಿ ಪ್ಲಸ್ ಆದ is equal to ಸಾಟಿಯಾದ. ಬರವಣಿಗೆ ಪ್ಲಸ್ ಇಂದ, ಬರವಣಿಗೆಯಿಂದ. ನಾಲಿಗೆ ಪ್ಲಸ್ ಅನ್ನು, ನಾಲಿಗೆಯನ್ನು. ದಾಖಲೆ ಪ್ಲಸ್ ಅನ್ನು is equal to ದಾಖಲೆಯನ್ನು. ಕೊಡುಗೆ ಪ್ಲಸ್ ಅನ್ನು is equal to ಕೊಡುಗೆಯನ್ನು. ಹೇಳಿಕೆ ಪ್ಲಸ್ ಅನ್ನು is equal to ಹೇಳಿಕೆಯನ್ನು. ಕತೆ ಪ್ಲಸ್ ಇಂದ is equal to ಕತೆಯಿಂದ. ಭೂಮಿ ಪ್ಲಸ್ ಅನ್ನು is equal to ಭೂಮಿಯನ್ನು. ಇವಿಷ್ಟು ಇಪ್ಪತ್ತೈದು ಉದಾಹರಣೆಗಳು ಯಕಾರಗಮ ಸಂಧಿಗೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.